ಪಾರ್ಲೆಜಿ ಬಿಸ್ಕೆಟ್ ಅಂದ್ರೆ ಬಹುತೇಕರಿಗೆ ಬಹಳನೇ ಇಷ್ಟ. ಇದು ನಮ್ಮ ಬಾಲ್ಯದ ನೆನಪು ಅಂದ್ರೂ ಕೂಡ ತಪ್ಪಾಗಲ್ಲ. ಹಾಗೇನೆ ಬಡವರ ಪಾಲಿನ ಅಮೃತ ಅಂದ್ರೂ ತಪ್ಪಾಗಲ್ಲ. ಈ ಪಾರ್ಲೆಜಿಗೆ ಅಬ್ಬಬ್ಬ ಅಂದ್ರೆ 5 ರೂಪಾಯಿಂದ 100 ರೂಪಾಯಿ ಇರಬಹುದು. ದೊಡ್ಡ ಪ್ಯಾಕ್ಗಳಿಗೆ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಆದ್ರೆ ಇದೊಂದು ಊರಲ್ಲಿ ಪಾರ್ಲೆಜಿ ಬಿಸ್ಕೆಟ್ ಬೆಲೆ 2,342 ರೂಪಾಯಿ ಅಂತೆ. ಅಂದ್ರೆ ನಮ್ಮ ದೇಶಕ್ಕೆ ಹೋಲಿಸಿದ್ರೆ 500 ಪಟ್ಟು ಹೆಚ್ಚಳ. 5 ರೂಪಾಯಿ ಬಿಸ್ಕೆಟ್ ಬೆಲೆ ಈಗ ಯುದ್ಧ ಪೀಡಿತ ಗಾಜಾದಲ್ಲಿ ಗಗನಕ್ಕೇರಿದೆ. ಇಸ್ರೇಲ್ ದಾಳಿಗೆ ತುತ್ತಾಗಿ ನರಳಾಡ್ತಿರುವಂತಹ ಗಾಜಾ ಪಟ್ಟಿಯಲ್ಲಿ ಆಹಾರದ ಕೊರತೆ, ಹಣದ ಕೊರತೆ ಎದುರಾಗಿದೆ. ಹೊಟ್ಟೆ ತುಂಬಿಸಿಕೊಳ್ಳಕ್ಕೆ ಪರದಾಡ್ತಿರುವಂತಹ ಗಾಜಾ ಜನರು 5 ರೂಪಾಯಿಯ ಪಾರ್ಲೆಜಿ ಬಿಸ್ಕೆಟ್ಗೆ 500 ಪಟ್ಟು ಅಧಿಕ ಹಣ ಕೊಟ್ಟು ಕೊಂಡುಕೊಳ್ತಿದ್ದಾರೆ. ಗಾಜಾದ ಮಗುವೊಂದು ತನ್ನ ತಂದೆ ತಂದುಕೊಟ್ಟಂತಹ ಪಾರ್ಲೆಜಿ ಬಿಸ್ಕೆಟ್ನ ಚಪ್ಪರಿಸಿ ತಿನ್ನುತ್ತಿರುವ ವಿಡಿಯೋ ವೈರಲ್ ಆಗಿದೆ. ಆದ್ರೆ ಆ ಮಗುಗೆ ಅದರ ಬೆಲೆಯೇ ಗೊತ್ತಿಲ್ಲ. ಮುಂಬೈನಲ್ಲಿ ಉತ್ಪಾದನೆ ಮಾಡಲಾಗುತ್ತಿರುವ ಪಾರ್ಲೆಜಿ ಬಿಸ್ಕೆಟ್ಗಳನ್ನ ಗಾಜಾಗೆ ರಫ್ತು ಮಾಡಲಾಗ್ತಿದೆ. ಗಾಜಾದಲ್ಲಿ ಸದ್ಯ ಪಾರ್ಲೆಜಿ ಬಿಸ್ಕೆಟ್ನ ಬೆಲೆ 24 ಯೂರೋ ಇದೆ. 24 ಯೂರೋಗಳು ಅಂದ್ರೆ ರೂಪಾಯಿ ಮೌಲ್ಯಕ್ಕೆ ಹೋಲಿಸಿದ್ರೆ 2,342 ರೂಪಾಯಿಗಳು. ಇನ್ನು ಇಲ್ಲಿ ಸಕ್ಕರೆಯ ಬೆಲೆ 1 ಕೆಜಿಗೆ 4,914, 1 ಲೀಟರ್ ಅಡುಗೆ ಎಣ್ಣೆಯ ಬೆಲೆ 4,177, 1 ಕೆಜಿ ಆಲೂಗೆಡ್ಡೆಯ ಬೆಲೆ 1,965, 1 ಕೆಜಿ ಈರುಳ್ಳಿಯ ಬೆಲೆ 4,423, 1 ಕಾಫಿ ಕಪ್ ಬೆಲೆ 1,800 ರೂಪಾಯಿ ತಲುಪಿದೆ.